ಅನುಭವ ಕೇಳಬೇಕಾದ್ರೂ ಸಹಿತ ಅತ್ಯಂತ ಸ್ಥಿತಪ್ರಜ್ಞೆಯಿಂದ ಮೇರುದಂಡ ಸಹಿತವಾಗಿ ನೇರವಾಗಿ ಕೂತ್ಕೋಬೇಕು ಅಂತ ಆಜ್ಞೆ ಮಾಡಿದ್ದಾರೆ. ಹಾಗಾಗಿ ನೇರವಾಗಿ ಕೂತ್ಕೊಂಡ್ರೆ ವಿಚಾರಧಾರೆಗಳು ಭಾಳಷ್ಟು ಆಳಕ್ಕೆ ಇಳಿತವೆ ಅನ್ನೋ ಕಾರಣಕ್ಕಾಗಿ ತಮಗೆ ನಾನು ಇದು ಈ ವಿನಂತಿ ಮಾಡಿದೆ. ಈ ಬಸವ ಲಿಂಗಾಯತ ಧರ್ಮದ ಆಚರಣೆಗಳು ಮತ್ತೆ ಪುನಃ ಸ್ಥಾಪನೆ ಮಾಡೋದಂದ್ರೆ ಈ ಹಳೆ ನಾಗವಲ್ಲಿ ರೂಮ್ ತೆಗೆದ ಸ್ವಚ್ಛ ಮಾಡಿ ಅದನ್ನು ಸಂಶೋಧನೆ ಮಾಡಿದಂಗೆ ಆಗಿಬಿಟ್ಟೈತಿ ಈಗ ಸದ್ಯ. ಅಷ್ಟರ ಮಟ್ಟಿಗೆ ಗಲೀಜು ತುಂಬಿದೆ. ಒಂದು ಆಧುನಿಕತೆಯ ಸೋಗಿನ ಸಮಸ್ಯೆಗಳು ಬೇರೆ ಇದ್ದಾವೆ. ಈ ಯಾರೋ ಭಕ್ತಿ ಪರಂಪರೆಯಲ್ಲಿ ಅವ್ರವ್ರ ಪಾಡಿಗೆ ಅವ್ರು ಏನೇನೋ ಮಾಡ್ಕೊಂಡು ಹೋಗ್ತಾರೆ ಅಂತ ಸುಮ್ಮಿರ್ಬೋದು. ಈ ಆಧುನಿಕತೆ ಸೋಗಿನಲ್ಲಿ ಏನು ನಡೀತಾ ಇದೆ ಅಲ್ಲ ಗಲಾಟೆಗಳು, ಅವುಗಳನ್ನ ಬಿಡಿಸೋದು ಇನ್ನೂ ಕಷ್ಟ ನಂಜಪ್ಪರೆ. ಯಾಕಂತಂದರೆ ಈ ಡಾಲ್ಬಿ ಹಚ್ಚಿ ತಕ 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 ದಂಗ ನಾಚ್ ಮಾಡಿ ಕುಣಿತಕ್ಕಂಥದ್ರ ಬಗ್ಗೆ ಯಾವ ವೈದಿಕ ಪರಂಪರೆದವ್ರು ಇರಬೇಕು, ಬಸವ ಪರಂಪರೆದವ್ರು ಇರಲಿ, ಯಾರೇ ಇರಲಿ, ಇದನ್ನು ಬಿಡಿಸೋದು ಹೆಂಗೆ? ಎಷ್ಟು ಜನ ಕುಣಿಯಕ್ಕೆ ಹೋಗಿ ಕುಣಿಯಕ್ಕೆ ಹೋಗಿ ವಾಟ್ಸಪ್ದಲ್ಲೆಲ್ಲ ನೋಡಿದ್ದೀರಿ, ಎಷ್ಟು ಜನ ತೀರ್ಕೊಂಡು ಹೋಗಿದ್ದಾರೆ ಹೇಳ್ರಿ ನೋಡೋಣ. ಕರೆಕ್ಟ್ ಹೌದಲ್ರಿ? ಯಾರು ಹಾರ್ಟ್ ವೀಕ್ ಇದೆಯೋ ಅವ್ರು ಎಷ್ಟು ಜನ ಸಾಯ್ತಾ ಇದ್ದಾರೆ, ಎಷ್ಟು ಜನ ಹಾರ್ಟ್ ಪ್ರಾಬ್ಲಮ್ ಇದ್ದಿರ್ತಕ್ಕಂಥವ್ರು ಡಾಲ್ಬಿಗೆ ಹೊಡೆತಕ್ಕೆ ಸಾಯ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇದೆ. ಪಟಾಕಿ ಹಚ್ತಾ ಇದ್ದಾರೆ. ಇನ್ನೊಂದು, ಈ ಇಂಥ ನಿಜಾಚರಣೆ ಕಮ್ಮಟಗಳು ರೇಣುಕಾಯಪ್ಪ 10 ಮಾಡ್ಬೋದು ನಾವು, ಅಷ್ಟು ಮೇಕಪ್ಗಾಗಿ ಹಣ ಪೋಲಾಗ್ತಾ ಇದೆ. ಹೌದಾ? ಅನುಭಾವಿಗೆ ಅಂಗಶೃಂಗಾರ ಉಂಟೆ, ಅನುಭಾವಿಗೆ ಅಂಗಶೃಂಗಾರ ಉಂಟೆ, ಜಲಚರಕ್ಕೇಕೆ ತೆಪ್ಪದ ಹಂಗು. ತಾಯಂದಿರಲ್ಲಿ ಒಂದು ವಿನಂತಿ, ನಿಮ್ಮಲ್ಲಿ ಕ್ಷಮೆ ಕೋರಿ, ನಿಮಗಲ್ಲ, ನಿಮ್ಗೆ ಅನ್ವಯಿಸೋದಿಲ್ಲ, ಆದರೆ ತಾವು ಏನು ಮುಂದೆ ಹೋಗಿ ಹೇಳ್ತಿರಲ್ಲ ಅವ್ರಿಗೆ ಹೇಳುವಂಥ ಸಂದರ್ಭದಲ್ಲಿ ಅವ್ರಿಗಿರಲಿ ಅಂತ ನಾನು ನಿಮ್ಮ ಮುಂದೆ ನಿವೇದಿಸ್ಕೊಳ್ತಾ ಇದ್ದೀನಿ. ಅನುಭಾವಿಗೆ ಅಂಗಶೃಂಗಾರ ಉಂಟೆ, ಜಲಚರಕ್ಕೇಕೆ ತೆಪ್ಪದ ಹಂಗು ಅಂತ ಕೇಳ್ತಾರೆ. ಸುಮಾರು 50,000ದಿಂದ 1 ಲಕ್ಷ ರೂಪಾಯಿ ತನಕ, 2 ಲಕ್ಷ ರೂಪಾಯಿ ತನಕ ಮೇಕಪ್ ಕಿಟ್ನವರಿಗೆ ಸಂಭಾವನೆಯನ್ನು ಕೊಟ್ಟಿದ್ದನ್ನು ನಾನು ನೋಡಿದ್ದೀನಿ. ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡ್ತಾರೆ. ಅದಕ್ಕಾಗಿ ನಿಮ್ಮ ಹಣ ನಿಮ್ಮಲ್ಲಿ ಉಳಿಯಲಿ ಅಂತಕ್ಕಂಥದ್ದು. ಅದಕ್ಕೆ ಕನ್ನದ ಮಾರಿ ತಂದೆ, ಕತ್ತಲೆಯಲ್ಲಿ ಕನ್ನವ ನಿಕ್ಕಿದಡೆ ಎನ್ನ ಕತ್ತಿಯ ಕೊಟ್ಟ ಕರ್ತೃವಿಗೆ ಭಂಗ, ಅವರು ಮರದಿರ್ದಲ್ಲಿ ಮನೆಯ ಹೊಕ್ಕಡೆಯನ್ನ ಚೋರತನದ ಅರಿಕೆಗೆ ಭಂಗ, ಮರದಿರ್ದವರ ಎಬ್ಬಿಸಿ ಅವರಿಗೆ ಅವರೊಡವೆಯ ತೋರಿ ಎನ್ನೊಡೆಯ ತಂದೆ ಮಾರಣವೈರಿ ಮಾರೇಶ್ವರ. ಹಾಗಾಗಿ ನಿಮ್ಮ ಹಣ, ನಿಮ್ಮ ರೊಕ್ಕ ನಿಮ್ಮ ಮನೆಯಾಗಿರಲಿ ಅಂತಲೇ ಇದು ನಿಜಾಚರಣೆ ಕಮ್ಮಟ ಹೊರತು ನಮ್ಗೆ ಯಾರಿಗೂ ಅಲ್ಲ ಇದು, ನಮ್ಗೆ ಯಾರಿಗೂ ಅಲ್ಲ ಇದು. ಇದರಿಂದ ನಮಗೇನು ಪ್ರಯೋಜನ ಇಲ್ಲ. ಆದರೆ ನೀವು ಕಂಡುಕೊಳ್ತಕ್ಕಂಥ ಬದುಕಿನ ಭಾಗ್ಯದಲ್ಲಿ ನಮಗೊಂದಿಷ್ಟು ಆನಂದದ ಪಾಲಿದೆ ಅನ್ನೋಕ್ಕೋಸ್ಕರವಾಗಿ ಇಂಥದ್ದೊಂದು ತ್ಯಾಗಮಯ ಆಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ.
ಹೌದ್ರಿ? ಈಗ ನಾವು ಕಾರ್ಯಕ್ರಮಕ್ಕೆ ಬರೋಣ. ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಸಂಸ್ಕೃತಿಯ ವಿರುದ್ಧ, ಒಂದು ಪರಂಪರೆಯ ವಿರುದ್ಧ ನಾವಲ್ಲ, ಸತ್ಯದ ಮತ್ತು ನಿಜದ ನೆಲೆಯಲ್ಲಿ ಸತ್ಯ ನಮಗೇನು ತೋರಿಸ್ಪಡಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಪ್ರಜ್ಞೆ ಇಟ್ಕೋಬೇಕು. ತರಕಾರಿ ತರಕ್ಕೆ ಹೋಗ್ತೀರಿ, ಹಣ್ಣು ತರಕ್ಕೆ ಹೋಗ್ತೀರಿ, 360 ಡಿಗ್ರಿಯಲ್ಲಿ ಎಲ್ಲ ಡಿಗ್ರಿಯಲ್ಲಿ ಆ ಹಣ್ಣು ಹೊಳಿಸಿ ನೋಡ್ತೀರೋ ಇಲ್ಲೋ ನೀವು? ಅವ ನೋಡ್ತೀರಿ ಇಲ್ರಿ? ನೀವು ರೆಸ್ಪಾನ್ಸ್ ಮಾಡಿದರೆ ನನ್ನ ಅನುಭವಗೋಷ್ಠಿ ಮುಂದೆ, ಇಲ್ಲಾಂದರೆ ಕಟ್. ನೋಡ್ತೀರಿ? ಬದ್ನಿಕಾಯಿ ಇವೆಲ್ಲ ಮುಳುಗಾಯಿ ಎಲ್ಲ ತರಕ್ಕೆ ಹೋದಾಗ ಎಲ್ಲ ನೋಡ್ತೀರಿಲ್ಲ, ಎಲ್ಲ ಮಗ್ಗಲಲ್ಲಿ ನೋಡ್ತೀರಲ್ಲ, ಹೌದಲ್ರಿ? ಮತ್ತು ಒಂದು ತರಕಾರಿ ಹಣ್ಣು ತಗೋಬೇಕಾದ್ರೇ ಇಷ್ಟು ಪ್ರಜ್ಞಾಪೂರ್ವಕವಾಗಿ ನೋಡ್ತಾರೆ ಅಂದ್ರೆ ಅಂಥ ಆಚರಣೆಗಳು ನಾವು ಆಚರಣೆ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಯಾಕೆ ಚಿಂತನೆ ಮಾಡೋಂಗಿಲ್ಲ ನೀವು? ಹೇಳ್ತಾ ಇದ್ದೀವಲ್ಲ.
ಆದರೆ
ಅಲ್ಲ, ನನ್ನ ಜಾಸ್ತಿ ಅದಕ್ಕೆ ಹೇಳೋಕ್ಕೆ ಇದು ಟ್ರೈನಿಂಗ್ ಟು ಟ್ರೈನೀಸ್ ಪ್ರೋಗ್ರಾಮ್ ಇದೆ.
ಆ ಗುಂಪು ಜಾಸ್ತಿ ಇರೋದ್ರಿಂದ.
ನಿಮ್ಮ ಮುಂದೆ ವಿಷಯ ಅಂತಂದರೆ ಇದು ನಾವು ಯಾಕೆ ಇದನ್ನು ಹೇಳಬೇಕಾಗಿದೆ ಅಂದರೆ, ಒಂದನ್ನು ಯಾವುದನ್ನೋ ನಾವು ಕೊಳೆತೋಗ್ತಕ್ಕಂಥ ತರಕಾರಿನೇ ಇಷ್ಟೊಂದು ಕ್ಲೀನಾಗಿ ಕೀನಾಗಿ ಅಬ್ಸರ್ವ್ ಮಾಡ್ತೀವಿ ಅಂದಮೇಲೆ ವಿಚಾರಗಳನ್ನು ಸಹಿತ ಆಚರಣೆಗಳು ಸಹಿತ ಅಷ್ಟೇ ಕೀನಾಗಿ ಅಬ್ಸರ್ವ್ ಮಾಡಬೇಕು ಬೇಡವ? ಹೈಯರ್ ಅಬ್ಸರ್ವೇಷನ್ ಇರಬೇಕು ಬೇಡವ? ಬೇಕೋ ಬೇಡವಾ? ಬೇಕು. ಹಾಗಂದಾಗ ಹೈಯರ್ ಅಬ್ಸರ್ವೇಷನ್ ಮಾಡುವಂಥ ಸಂದರ್ಭದಲ್ಲಿ ಡಾಕ್ಟರ್ ಒಂದು ರೌಂಡ್ಸ್ ಬಂದು ಹೋದ್ಮೇಲೆ ಎಲ್ಲ ಚೆಕ್ ಮಾಡ್ತಾನೆ, ಎಲ್ಲ ಸಮರಿ ಶೀಟೆಲ್ಲ ಚೆಕ್ ಮಾಡಿ ಎಲ್ಲ ನೋಡಿ ಪೇಷಂಟ್ ಕುಶಲೋಪರಿ ಎಲ್ಲ ವಿಚಾರ ಮಾಡಿ ಹೋಗ್ತಾರೆ. ಹಂಗಂದಮೇಲೆ ನೀವು ಒಂದು ವಿಚಾರವನ್ನು ನೀವು ಅದೇ ಪ್ರಜ್ಞಾಪೂರ್ವಕವಾಗಿಯೇ ಸ್ವೀಕಾರ ಮಾಡಬೇಕು. ಇನ್ನು ಮುಂದೆ ಏನೇ ಇದ್ದರೂ ಸಹಿತ, ಧಾರ್ಮಿಕ ವಿಷಯನೇ ಇರಲಿ, ಸಂಸ್ಕಾರದ ವಿಷಯನೇ ಇರಲಿ, ಪ್ರಶ್ನೆ ಪ್ರಜ್ಞಾರೂಪಕವಾಗಿರಬೇಕು. ವಚನ ತತ್ವದ ಆಚರಣೆಗಳು ಹೇಳುವಂಥ ಸಂದರ್ಭದಲ್ಲಿ ಇವು ಎಷ್ಟರ ಮಟ್ಟಿಗೆ ಸರಿ ಇದ್ದಾವೆ ಅಂತಕ್ಕಂಥ ಭಾವವೂ ಸಹಿತ ನಿಮ್ಮಲ್ಲಿ ಎಚ್ಚರಿಕೆಯಿಂದ ಗ್ರಹಿಸಬೇಕು ಅಲ್ವಾ? ಈಗ ನೇರವಾಗಿ ಕಲ್ಯಾಣ ಮಹೋತ್ಸವಕ್ಕೆ ಬರ್ತೀನಿ. ನೀವು ಸಂವಾದ ಮಾಡೋಣ, ನಾವೊಂದು ಆರೋಗ್ಯಕರವಾಗಿರ್ತಕ್ಕಂಥ ಹೆಲ್ದಿ ಡಿಸ್ಕಷನ್ ಮಾಡೋಣ ನಿಮ್ಮ ಮುಂದೆ. ವಧುವರರಿಗೆ ಬಹಿರಂಗವಾಗಿರ್ತಕ್ಕಂಥ ಸ್ನಾನವನ್ನು ಮಾಡ್ತಾರೆ, ಮಾಡಿಸ್ತಾರಲ್ರಪ್ಪ. ಇದು ಯಾಕೆ ಅಂತಂದರೆ ಹಿಂದಿನ ದಿನಮಾನ ಒಂದು ಶ್ರೀಮಂತರ ಅನುಕರಣೆ ಆಗಿ ಬಂದಿರೋದು ಇದು. ಶ್ರೀಮಂತರ ಅನುಕರಣೆ, ಒಡವೆ, ವಸ್ತ್ರ ಇವೆಲ್ಲವುಗಳನ್ನ ಅರ್ಪಿಸುವಂಥ ಸಂದರ್ಭದಲ್ಲಿ ಬಹಿರಂಗವಾಗಿ ಸ್ನಾನವನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ಮಂಗಲ ಮಂಟಪದಲ್ಲಿ ಅದಕ್ಕಾಗಿ ಕುಂಡಗಳನ್ನ ಮಾಡಿದ್ದಾರೆ. ಕುಂಡದಲ್ಲಿ ಸಾಕಷ್ಟು ನೀರುಗಳನ್ನ ಸುರಿತಾರೆ, ಅರಿಶಿನವನ್ನು ಹಚ್ತಾರೆ, ನೀರನ್ನು ಸುರಿತಾರೆ. ಎಷ್ಟು ಸಲ ಅಂತಂದರೆ ಅದೇನು ಮೂರ್ತಿಗಳ ಮೇಲೆ ಅಭಿಷೇಕ ಮಾಡಿದಂತೆ ವಧುವರರ ಮೇಲೆ ಸುರಿತಾ ಇದ್ದಾರೆ. ಹೌದಾ? ಎಷ್ಟು ಅಂತ ವಿಜೃಂಭಣೆ ಆಗಿಬಿಟ್ಟಿದೆ ಅಂತ. ಇದೊಂದು ಶ್ರೀಮಂತರ ಅನುಕರಣೆ. ತತ್ವ ಶ್ರೀಮಂತಿಕೆ ಇರಬೇಕು ಹೊರತು ನಮ್ಮ ದೈಹಿಕ ಮೇಲೆ ಹಾಕಿರ್ತಕ್ಕಂಥ ಆಚರಣೆ ಭಾಳ ಶ್ರೀಮಂತಿಕೆ ಆಗಿರಬಾರ್ದು ಅಂತಕ್ಕಂಥದ್ದು. ಇನ್ನು ಅರ್ಶಿನ ಕುಂಕುಮ ಆಡ್ತಾರಲ್ರಿ ಈ ಕಡೆ, ಅರ್ಶಿನ ಹಚ್ತಾರೆ, ಅರ್ಶಿನ ಲೇಪನ ಮಾಡ್ತಾರೆ ಅಲ್ಲ, ಎಲ್ಲ ಕಡೆ ಮಾಡ್ತಾರೆ, ಕುಂಕುಮನೂ ಇಡ್ತಾರೆ. ಯುದ್ಧ ರಂಗಭೂಮಿಯಲ್ಲಿ ಒಬ್ಬ ವೈರಿಯ ರುಂಡವನ್ನು ಚೆಂಡಾಡಿ ಆ ವೈರಿಯ ರಕ್ತದ ತಿಲಕವನ್ನು ತನ್ನ ಹೆಂಡತಿಯ ಹಣೆಗೆ ತಂದು ಇಡ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ನೀವು ಎಷ್ಟರ ಮಟ್ಟಿಗೆ ಅದನ್ನು ಚೆನ್ನಾಗಿ ಗ್ರಹಿಸ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಮಾಡಬೇಕು ಮಾಡಬಾರ್ದು. ಯಾಕೆಂದರೆ ಏನಿ ಬಂದಿರಿ ಹದುಳವಿದ್ದೀರಿ ಅಂತಕ್ಕಂಥ ಒಂದು ಹೃದಯ ಭಾವದ ಸಂಪ್ರದಾಯದವರಾಗಿರ್ತಕ್ಕಂಥವ್ರು ನಾವು ಕ್ಷಾತ್ರ ತೇಜಸ್ಸನ್ನು ಅನುಕರಣೆ ಮಾಡಿ ಅದರ ಸಂಕೇತಪೂರ್ಣವಾಗಿರ್ತಕ್ಕಂಥ ಅರಿಶಿನ ಕುಂಕುಮ ಇಡೋದ್ರ ಎಷ್ಟರ ಮಟ್ಟಿಗೆ ಸರಿ? ಪ್ರಜ್ಞೆ ಭೂಮಿಗೆ ಅಂದರೆ ಏನೇ ಬಾಹ್ಯ ಲಾಂಛನಗಳು ಸಹಿತ ಆಂತರಿಕ ಪ್ರತಿಬಿಂಬಗಳಾಗಿರ್ತವೆ, ಅವುಗಳನ್ನ ಧರಿಸುವಂಥ ಸಂದರ್ಭದಲ್ಲಿ ಸಹಿತ ಪ್ರಜ್ಞೆ ಇರಬೇಕು ಅನ್ನೋದೊಂದು ಮಾತು ಅಷ್ಟೆ. ಅದಕ್ಕಾಗಿ ಈ ಸತ್ತ ಸೈನಿಕನ ಒಂದು ನೋಡಿ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ಅಂತ ಕರೆದಿರ್ತಕ್ಕಂಥ ಧರ್ಮದಲ್ಲಿ ವೈರಿಯ ರುಂಡವನ್ನು ಚೆಂಡಾಡಿ ಅದನ್ನು ರಕ್ತವನ್ನು ಹಣೆಗೆ ಇಟ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಅದೊಂದು ಸಂಕೇತವಾಗಿ ಮಾಡ್ತಾರೆ. ಇದು ಬೇಡ ಅಂತಕ್ಕಂಥದ್ದು ಮದುವೆ ಸಂದರ್ಭದಲ್ಲಿ ಇವೆಲ್ಲ ನಡೀತವೆ. ಅದಕ್ಕಾಗಿ ಬಾಲ್ಯಲ ಮಾನಸಿಗಳು ಒಂದು ಊರಿಗೆ ಹೋಗ್ಬೇಕಾದ್ರೆ ಎಲ್ಲರ ಹಣೆ ಮೇಲೆ, ಒಬ್ಬರ ಹಣೆ ಮೇಲೇನೂ ವಿಭೂತಿ ಇರಲಿಲ್ಲ. ಅವರು ಅದನ್ನು ನೋಡಿ ಏನಂದರೆ ಎಲ್ಲರ ಮುಖವು ಹಾಳು ಹಾಳೆ ಹಾಳು ಹಾಳೆ ಹಾಳು ಹಾಳೆ ಅಂತ ಇತ್ತು. ಭಾಳ ಯೋಗಿ ಪುಂಗವರಾಗಿ ಹೋಗಿದ್ದಾರೆ ನಮ್ಮ ನಾಡಿನಲ್ಲಿ. ಈ ಮಠದ ಪೂಜ್ಯರು ಒಂದು ಬಸವಾನಂದ ಲಹರಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಯಾರು? ಗೌರಿಶಂಕರ ಮಹಾಸ್ವಾಮಿಗಳು. ಇದು ಪುಸ್ತಕ ಭಾಳ ಸಣ್ಣದು. ಶಂಕರಾಚಾರ್ಯರು ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ಭಜಗೋವಿಂದಂ ಅಂತ ಪುಸ್ತಕಗಳನ್ನ ಬರೆದ್ರೆ, ಆ ಸಂಸ್ಕೃತದಲ್ಲಿ ಇವರು ಕೂಡ ಏನು ಮಾಡಿದ್ದಾರೆ ಅಂದರೆ ಒಂದು ಬಸವಾನಂದ ಲಹರಿ ಅಂತ ಪುಸ್ತಕ ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಅನೇಕ ಶ್ಲೋಕಗಳಿದ್ದಾವೆ, ಸ್ತೋತ್ರಗಳಿದ್ದಾವೆ. ಸ್ತೋತ್ರ ಅಂತಂದ್ರೆ ಯಾವ ವಸ್ತು ಆ ಇಮೇಜನ್ನು ಕಲ್ಪಿಸ್ತೀವಲ್ಲ, ಆ ಇಮೇಜಿಗೆ ತಕ್ಕಂತೆ ಅದರ ವ್ಯಕ್ತಿತ್ವ ಇದ್ದರೆ ಅದು ಸ್ತೋತ್ರ. ಇದು ಬಸವಣ್ಣನವರ ವ್ಯಕ್ತಿತ್ವವನ್ನು ಯಾವ ಥರ ಸ್ತೋತ್ರ ಮಾಡಿದ್ದಾರೆ ಅಂದರೆ, ಇಡೀ ಬಸವ ಅಂತಕ್ಕಂಥದ್ದೊಂದು ಮಹಾಸಾಗರ. ಈ ಮಹಾಸಾಗರದಲ್ಲಿ ಒಂದು ಹನಿಯನ್ನು ತಗೊಳ್ಳೋದು ಸಾಗರದಿಂದ, ಆ ಸಾಗರದಿಂದ 16 ಭಾಗ ಮಾಡೋದು ಹನಿ. ಆ ಹನಿಯಲ್ಲಿ ಎಷ್ಟು ಭಾಗ ಉಳಿತದೆಯೋ 16 ಭಾಗದ ಒಂದು ಅಂಶ ಸಹಿತ ಬಸವಣ್ಣನ ಬಗ್ಗೆ ನನಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತ ಗೌರಿಶಂಕರ್ ಸ್ವಾಮಿಗಳು ಹೇಳಿದ್ದಾರೆ ಇದರಲ್ಲಿ.
ಏಕೆ ಬಸವ ಅಂತೀನಿ?
ನೋಡ್ಕೊಳ್ರಿ, ದಕ್ಷಯಜ್ಞ ಬ್ರಹ್ಮಯ್ಯ ಇಂಥವರೆಲ್ಲರೂ ಸಹಿತ ಬಸವಣ್ಣನ ಅರ್ಥ ಮಾಡ್ಕೊಳಕ್ಕಾಗಿಲ್ಲ. ಇನ್ನೊಂದು ಮುಂದುವರೆದು ಏನು ಹೇಳಿದ್ದಾರೆ ಅಂದ್ರೆ ಗೌರಿಶಂಕರ ಸ್ವಾಮಿಗಳು, ನಿನ್ನ ಹೃದಯ ಕಮಲದಲ್ಲಿ ವ್ಯಾಪ್ತನಾಗಿರ್ತಕ್ಕಂಥ ಶಿವನಿಗೂ ಸಹಿತ ನಿನ್ನ ಬಗ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಅಂತ ಹೇಳಿದ್ದಾರೆ ಗೌರಿಶಂಕರ ಸ್ವಾಮಿಗಳು. ಬಹಳ ಅತ್ಯಂತ ಮೇಧಾವಿ ಪಂಡಿತರವರು. ಒಂದು ಶಾಸ್ತ್ರದಲ್ಲಿ ಆಚಾರ್ಯ ಪದವಿ ಪಡಬೇಕಾದ್ರೆ ಹೆಣಗಾಡ್ಬೇಕಾಗ್ತದೆ. 6 ಶಾಸ್ತ್ರಗಳಲ್ಲಿ ಆಚಾರ್ಯ ಪದವಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು ಗೌರಿಶಂಕರ ಮಹಾಸ್ವಾಮಿಗಳು. ಅವರು ಅಕ್ಕಮಹಾದೇವಿ ಬಗ್ಗೆ ಚಂಪು ಕಾವ್ಯ ಬರೆದಿದ್ದಾರೆ, ಬಸವಾನಂದ ಲಹರಿ ಬರೆದಿದ್ದಾರೆ, ಪಾದೋದಕದ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಕಲ್ಪನೆ ಬರೆದಿದ್ದಾರೆ. ಭಾಳ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಕಾಗೆಗಳ ಪಕ್ಷ ಕಾಕ ಯಾಕಂತ ಅಂತಿರ್ತವೆ ಅಂತಕ್ಕಂಥದ್ದು, ಅವುಗಳು ಸಹಿತ ಬಸವಣ್ಣ ಸ್ಮರಣೆ ಮಾಡ್ತವೆ ಅಂತಕ್ಕಂಥ ಎಲ್ಲ ನುಡಿಗಳನ್ನ ಇದರಲ್ಲಿ ಕಾಣಿಸಿದ್ದಾರೆ. ಓದ್ಬೇಕು ಒಂದ್ಸಲ ಬಸವಾನಂದ ಲಹರಿ. ಈ ಲಹರಿ ಸಂಸ್ಕೃತಿ ನಮ್ಮ ಈ ಪರಂಪರೆಯಲ್ಲೂ ಸಹಿತ ಇದೆ ಅಂತಕ್ಕಂಥದ್ದು ಒಂದು ಪರಿಚಯ ಮಾಡಿಕೊಟ್ಟೆ ಈ ಸಂದರ್ಭದಲ್ಲಿ. ಇರಲಿ. ಇನ್ನು ವಧುವರ ಅಕಸ್ಮಾತ್ ಮನೆಗೆ ಬಂದರೆ ಅವರನ್ನ ಅನ್ನದಲ್ಲಿ ಕುಂಕುಮ ಕಲಿಸಿ ಆ ಕಡೆ ಒಂದಿಷ್ಟು ಈ ಕಡೆ ಒಂದಿಷ್ಟು ಮತ್ತೆ ಕಣ್ಣಿಗೆ ನೀರು ಹಾಕಿ ಸ್ವಾಗತ ಮಾಡೋ ಸಂಪ್ರದಾಯ ಇದೆಯಲ್ಲ ಕೆಲವು ಕಡೆ. ಇಲ್ಲ ಇಲ್ಲ, ಈ ಭಾಳ ಒಳ್ಳೇದು, ಅದನ್ನ ಮತ್ತೆ ಪರಿಚಯ ಮಾಡೋದು ಬೇಡ ಅದನ್ನು. ಇನ್ನು ಒಳ್ಳು ಒಣಿಕೆ ಅಂತ ಬಿಸುಕಲ್ಲ ಜರಡಿ ಇವನ್ನೆಲ್ಲವೂ ಸಹಿತ ಪೂಜೆ ಮಾಡ್ತಾರೆ ಸಂದರ್ಭದಲ್ಲಿ. ಈ ಕಡೆ ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ, ಮಾಡ್ತಾರೆ.
ನಮ್ಮಲ್ಲಿ ಅದನ್ನ ಅವಳ ಕೆಲಸ ಗೊತ್ತೋ ಇಲ್ವೋ ಅಂತ ಮಾಡಿಸ್ತಿದ್ದೆ.
ಹಾ ಮಾಡಿ. ಇದನ್ನ ಗಣಮಠದ ಶಿವಯೋಗಿಗಳು ಬೀಸುಕಲ್ಲ ಜರಡಿ ಇವುಗಳನ್ನ ವಸ್ತುಗಳನ್ನ ನಮ್ಮ ಶರಣರು ಪೂಜಿಸುವುದಿಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ ಗಣಮಠದ ಶಿವಯೋಗಿಗಳು. ವಸ್ತು ಪೂಜಕರಲ್ಲ, ನಾವು ಪರವಸ್ತುವಿನ ಪೂಜಕರು ಅಂತಕ್ಕಂಥದ್ದು. ಇದನ್ನ ನಾವು ಮಾಡಬೇಕು. ನೆಕ್ಸ್ಟು ಈ ಮುಳ್ಳುಕಂಟೆಯನ್ನು ಹಾಕ್ತಿರ್ತಾರೆ ಕೆಲವು ಕಡೆ, ಹಂದ್ರಗಂಬ ಅಂತ ಹೇಳಿ ಹಾಕ್ತಾರಲ್ಲ, ಹಾ
ಹಾ ಹೌದು, ಅಶ್ವಾರದ ಕಡ್ಡಿ ಅಂತ ತಗೋಬರ್ತಾರೆ.
ಹಾ ಹಾಕ್ತಾರೆ, ಹಾಲು ಅಶ್ವತ್ಥ ಕಡ್ಡಿ ಅಂತೆಲ್ಲ ತಂದು ಸಿಗಿಸ್ತಾರೆ. ಇದು ಮರಣ ದೇವರಲ್ಲ ಅಂದಮೇಲೆ ಮರದ ಟೊಂಗಿ ಹೆಂಗೆ ದೇವ್ರ ಆಕತ್ರಿ ಇಲ್ಲಿ? ಹೌದಲ್ರಿ? ನೀರ ಕಂಡಲ್ಲಿ ಮುಳುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ಮೆಚ್ಚಿದವರು ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಮರಣ ದೇವ್ರ ಅಂದ್ಮೇಲೆ ಮರದ ಭಾಗ ಹೆಂಗೆ ದೇವ್ರ ಆಕತ್ತಿರಪ್ಪ? ಚಿಂತನೆ ಮಾಡಿ. ಇನ್ನು ನಮ್ಮ ಕಡೆ ಆ ಕಡೆ ನಾರ್ತ್ ಕರ್ನಾಟಕದಲ್ಲಿ ಗುಗ್ಗಳ ಮಾಡ್ತಾರೆ, ಗುಗ್ಗಳವನ್ನು ಹೊರ್ತಿರ್ತಾರೆ. ಇದನ್ನು ಕೂಡ ಆ ಕಡೆ ಜನನು ಈ ಕಡೆ ಇದ್ದೀರಾ ಅಂತ ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಗಂಡನೇ ಶಿವಲಿಂಗ ಎನ್ನುವನಿ, ಕಂಡ ದೈವಕ್ಕೆ ಕೈಯ ಮುಗಿಯುವೆಯ, ಕೆಂಡದ ಗಡಿಗೆಯ ಮಂಡೆಯ ಮೇಲ್ ಹೊತ್ತು ಕೊಂಡು ಬಾಯಿಗ ಬೀಗ ಹಾಕುವೆಯ, ಛೀ ಹೆಡ್ಡ ನೀ ಅಂತ ಶಿವಭಕ್ತ, ಕ್ರಿಯಾ ಬಾಹ್ಯ ದೈವಂಗಳಿಗೆ ಎರಗುವೆಯ, ಛೀ ಹೆಡ್ಡ ನೀ ಅಂತ ಶಿವಭಕ್ತ. ಮೈಲಾರ ಬಸವಲಿಂಗ ಶರಣರು ಈ ಪಂಚಭೂತಗಳಲ್ಲಿ ಒಂದಾಗಿರ್ತಕ್ಕಂತಹ ಅಗ್ನಿಯನ್ನು ಸಮಾಧಾನ ಮಾಡೋಕ್ಕಾಗೋದಿಲ್ಲ, ಪಂಚಭೂತಗಳನ್ನ ಮೀರಿ ಅಷ್ಟತನುಗಳನ್ನ ಮೀರಿರ್ತಕ್ಕಂಥ ಪರವಸ್ತುವಿನ ಪೂಜಕರಾಗಿರೋದ್ರಿಂದ we are worshipping whole thing, not part of whole thing.
ಪೂರ್ಣ ವಸ್ತುವಿನ ಬಿಡಿ ಭಾಗವನ್ನು ಪೂಜೆ ಮಾಡೋರಲ್ಲ, ಪೂರ್ಣ ವಸ್ತುವನ್ನೇ ಪೂಜೆ ಮಾಡೋರು ನಾವು ಅಲ್ವಾ? ಇನ್ನು ಇಂಥ ಒಂದು ಸಂದರ್ಭದಲ್ಲಿ ಅನೇಕ ದೇವಾನು ದೇವತೆಗಳನ್ನ ಸಹಿತ ಪೂಜೆ ಪಾರಾಯಣಗಳು ನಡೀತವೆ.
ತಾಮ್ರದ ತಗಡ ಎದೆಯೊಳಗೆ ಕಟ್ಟಿ ಅದು.
ಆಯಾ ಹೌದು, ಇದೆ, ಮುಂದಿದೆ, ಸಮಯದ ಅಭಾವ.
ಇಲ್ಲ, ಅದು ಬೇಕು.
ಬೇಡ ಬೇಡವೋ ಇಲಿಚಯ್ಯ, ಮೊನ್ನೆ ಬಂದು ನಮ್ಮ ಶಿವದಾರವ ಕಡಿದೆ, ಇಂದು ಬಂದು ನಮ್ಮ ವಸ್ತ್ರವ ಕಡಿದೆ, ಕೂಡಲ ಚನ್ನ ಸಂಗನ ಶರಣರು ಬಂದಡೆ ನಿನ್ನ ಹಲ್ಲ ಕಳೆವರು ದಂತ ಮರಿವರು ಅಂತ ಅವಿರಳ ಜ್ಞಾನಿ ಚನ್ನಬಸವಣ್ಣವ್ರು ಹೇಳಿದ್ದಾರೆ. ಈ ಚನ್ನಬಸವಣ್ಣವ್ರು ಹೇಳಿರ್ತಕ್ಕಂಥ ಪ್ರಥಮ ಗಣನಾಥನನ್ನ ಪ್ರತಿಯೊಂದು ಸಂದರ್ಭದಲ್ಲಿ ಪೂಜಿಸ್ತಕ್ಕಂಥ ತಾವುಗಳು ಆದಿಗಣನಾಥನಾಗಿರ್ತಕ್ಕಂಥ ಬಸವ ತಂದೆಯ ಸ್ಮರಣೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ಅದು ಪ್ರಥಮ ಆಚರಣೆ ಆಗಿರ್ಬೇಕು. ಅರ್ಥ ಆಯ್ತಲ್ಲ? ಯಾಕೆ ಅಂತಂದ್ರೆ ಅಮೃತವತಿ ಸೋಮ ಶಂಭುವಿಗೆ ಹುಟ್ಟಿದಾತ ಇಂದ್ರ, ನಾಭಿರಾಜ ಮರುತಾದೇವಿಗೆ, ಸಾರಿ, ಸತ್ಯರುಚಿ ಜ್ಯೇಷ್ಠಾದೇವಿಗೆ ಹುಟ್ಟಿದಾತ ಬ್ರಹ್ಮ, ವಸುದೇವ ದೇವಕಿಗೆ ಹುಟ್ಟಿದಾತ ವಿಷ್ಣು, ನಾಭಿರಾಜ ಮರುತಾದೇವಿಗೆ ಹುಟ್ಟಿದಾತ ನರುಹ. ಇವರೆಲ್ಲ ಯೋನಿಜರೆಂಬುದು ತ್ರೈಜಗಬಲ್ಲದು. ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಹೊರಗಾದ ನಮ್ಮ ಕೂಡಲ ಸಂಗಮ ದೇವಂಗೆ ಮಾತಾಪಿತರುಳ್ಳಡೆ ಹೇಳಿರು. ನೀವು ಪೂಜೆ ಮಾಡ್ರಿ, ಯಾವ ದೇವರಿಗೆ ನೀವು ಮಾಡ್ಸಕ್ಕೋತವ್ರಿ ಈ ದೇವತೆಗೆ ನೋಡ್ರಿ, ದೇವನ ಲಕ್ಷಣಗಳು ಹೆಣ್ಣಲ್ಲ ಗಂಡಲ್ಲ, ಮೇಲೆಲ್ಲ ಕೆಳಗೆಲ್ಲ, ಮತ್ತು ನಪುಂಸಕನೂ ಅಲ್ಲ, ಅರ್ಧನಾರೀಶ್ವರನೂ ಅಲ್ಲ, ಇದು ಗೊತ್ತಿರಬೇಕು. ಇವು ಯಾವ ಗುಣಲಕ್ಷಣಗಳು ಯಾವುದಾದ್ರೂ ಪೂಜಿಸುವಂಥ ದೇವನಲ್ಲಿ ಕಂಡು ಬತ್ತಂದ್ರೆ ನೀವು ಸ್ಟ್ರೈಕ್ ಮಾಡ್ರಿ, ಅದನ್ನು ಹೊಡೆದಾಕ್ಬಿಡ್ರಿ. ಉತ್ಪತ್ತಿ ಸ್ಥಿತಿ ಪ್ರಳಯಕ್ಕೆ ಹೊರಗಾದ ನಮ್ಮ ಕೂಡಲ ಸಂಗಮ ದೇವಂಗೆ ಮಾತಾಪಿತರುಳ್ಳೋಡೆ ಹೇಳಿರು. ಮಕ್ಕಳಿರಬಾರ್ದು, ಅವಾಗ ಹೆಂಡತಿರಬಾರ್ದು, ಗಂಡಿರಬಾರ್ದು. ಅಯೋನಿ ಸಂಭವನೆಯ ನಮ್ಮ ಕೂಡಲ ಸಂಗಮ ದೇವರು ಅಮೂಲ್ಯನು, ಅಪ್ರಮಾಣನು, ಅಗೋಚರ ಲಿಂಗವು, ಆದಿ ಮಧ್ಯ ಅವಸಾನಗಳೇರಿಯದ ಸ್ವತಂತ್ರ ಲಿಂಗವು, ನಿತ್ಯ ನಿರ್ಮಲ ಲಿಂಗವು, ಅಯೋನಿ ಸಂಭವನೆಯ ನಮ್ಮ ಕೂಡಲ ಸಂಗಮ ದೇವ. ಅಯೋನಿ ಸಂಭವನಾಗಿರ್ತಕ್ಕಂಥ ಕೂಡಲ ಸಂಗಮ ದೇವ ಪರಾತ್ಪರ ಪರಮ ಚೈತನ್ಯನ ಪೂಜೆ ಮತ್ತು ನೆನಹಿನೊಂದಿಗೆ ಪ್ರಾರಂಭಿಸ್ತಕ್ಕಂಥ ಸರ್ವ ಕಾರ್ಯಗಳು ನಿಜಾಚರಣೆ. ಒಂದರ್ಥದಲ್ಲಿ ನಿಜಾಚರಣೆ ಅಂದರೆ ನಿಖಲ ಶಿವಲಿಂಗ ತತ್ವದಲ್ಲಿ, ನಿಶೂನ್ಯ ಶಿವಲಿಂಗ ತತ್ವದಲ್ಲಿ, ನಿರಂಜನ ಶಿವಲಿಂಗ ತತ್ವದಲ್ಲಿ ಲಿಂಗದ ಪ್ರಕ್ರಿಯೆಗಳನ್ನ ಆಚರಿಸ್ತಕ್ಕಂಥ ಶಿವಭಕ್ತನ ಆಚರಣೆಯೇ ನಿಜಾಚರಣೆ, ನಿಜವಾದ ನಿಜಾಚರಣೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಬಾಹ್ಯವಾಗಿ ನಡೀತಾವಲ್ಲ, ಅದಕ್ಕಾಗಿ ನಾವು ಒಂದು ಸ್ವಲ್ಪ ಏನು ಮಾಡ್ಬೇಕಾಗಿತ್ತಂದ್ರೆ ಈ ಆಟ ಆಡ್ಬೇಕಾಗಿತ್ತು. ಸಣ್ಣಾಗಿರ್ತಾ ಹೋಗ ಹುಡುಗರು ಆಟ ಆಡ್ತಿರ್ತಾವೆ. ನಾ ಗಂಡ ಆಕೇನಂತ, ನೀ ಹೆಂಡತಿ ಆಗಂತ, ನಾ ದುಡ್ಕೊಂಬರ್ತೇನಂತ, ನೀ ಅಡಿಗೆ ಮಾಡಂತ ಅಥವಾ ಆಟ ಆಡ್ತಿರ್ತಾವ. ಇವು ಯಾಕೆ ಆಟ ಆಡಿ ಕಲಿಸ್ಬೇಕಾಗಿತ್ತಂದ್ರೆ ಇವೆಲ್ಲವೂ ಮುರಿದಾವ, ಇವೆಲ್ಲವೂ ಹೊಸಕ್ಕೆ ಹಾಕ್ಯಾವ, ಅದಕ್ಕೆ ಹೊಸ ಸೃಷ್ಟಿ ಮಾಡ್ಬೇಕಾತಂದ್ರೆ ಇದನ್ನ ಆಟದ ಮೂಲಕ, ನೋಟದ ಮೂಲಕ, ಪ್ರಾತ್ಯಕ್ಷಿಕೆ ಮೂಲಕ ನಿಮ್ಮ ಮುಂದೆ ತೋರ್ಪಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮದ ದೌರ್ಭಾಗ್ಯಗಳಲ್ಲಿ ಇದು ಕೂಡ ಒಂದು ಅಂತ ನಾನು ಅಂದ್ಕೊಂಡಿದ್ದೇವೆ, ಮರ್ತಿದ್ದೇವೆ. ಅದಕ್ಕಾಗಿ ದೋಷಜ್ಞ ಪಂಡಿತಾ Lingayats ಆಗ್ಲೇ ಒಂದೆರಡು ಹೇಳಿದ್ರ, ನಿಧಿಯ ಮೇಲೆ ನಿಂತು ಭಿಕ್ಷುಕರು ಅನ್ನೋದ್ರ ಜೊತೆಗೆ ಲಿಂಗಾಯತರಂದ್ರೆ ದೋಷಜ್ಞ ಪಂಡಿತಾ, ದೋಷಗಳಿಂದ ಕೂಡಿದ ಪಂಡಿತರು ಅಂತ ಅಲ್ರಿ. ಅಮರಕೋಶದಲ್ಲಿ ಒಂದು ಮಾತಿದೆ, ದೋಷಜ್ಞ ಪಂಡಿತ ಅಂತೇಳಿ. ದೋಷಗಳಿಂದ ಕೂಡಿದವರು ಯಾರಂತಂದ್ರೆ ಜಗತ್ತಿನಲ್ಲಿ Lingayats ಈಗ ಆಚರಣೆ ವಿಚಾರದಲ್ಲಿ. ಅದಕ್ಕಾಗಿ ಈ ವಚನಗಳು ಕನ್ನಡದಾಗ ಇದಾವೋ, ಯಾಕ ಕನ್ನಡದಾಗ ಎಲ್ಲಿದೆ, ಇವಕ್ಕೇನು ಸಿದ್ಧಾಂತ ಎಲ್ಲಿದೆ ಅಂತ ನಮ್ಗೆ ಏನಾದರೂ ಕೇಳಿದ್ರೆ ಆ ಹೇಳಲ್ಲ ರುದ್ರಪ್ಪವರು. ಅದಕ್ಕಾಗಿ ತಾಳಮೇಳ, ಅದು ತಾಳ ತಂತಿಲ್ಲದೆ ನಾವು ಮಾಡಬಾರ್ದು. ಹಾಗಾಗಿ ಸಂಸ್ಕೃತದಲ್ಲಿ ಯಾಕೆ ಹೇಳಬಾರ್ದು, ಕನ್ನಡದಲ್ಲೇ ಯಾಕೆ ಹೇಳ್ಬೇಕಂತಂತಂದ್ರೆ ನಿಜಗುಣರು ಅಂತ ಒಬ್ಬರು ನಮ್ಮಲ್ಲಿ ಶರಣರಾಗಿ ಹೋಗಿದ್ದಾರೆ.
ನಮ್ಮ ಪಕ್ಕದಲ್ಲೇ
ಹಾ, ನೋಡಿರೇ ಕನ್ನಡವ, ನುಡೀರೇ ಕನ್ನಡವ ಅಂತೇಳಿ ಅಂತಂದು ಹಾಡ ಹಾಡಿದ್ದಾರೆ. ಹಾಗಾಗಿ ಕನ್ನಡದ ದೇವನು ಮಾತಾಡಿಸಿದಾರಂತಂತಂದ್ರೆ ಆಚರಣೆ ವಚನಗಳು ಯಾಕೆ ಕನ್ನಡದಾಗ ಮಾತಾಡಿಸ್ಬಾರ್ದ್ರಿ, ಮಾಡಬಾರ್ದು ನಾವು? ಹೌದಲ್ರಿ? ಹೌದಲ್ಲ? ಏನು ಇಲ್ದ ಮದುವೆ ಆಗತ್ತ ಅಂದ ಕೂಡಲೇ ಏನಾರ ಮಾಡಿರಕೊತ್ ಮದುವೆ ಮಾಡಬೇಕಲ್ಲ ನಾವು. ಏನೂ ಅಲ್ಲ ಗೊತ್ತಾ, ಅದೇ ಬ್ರಕೆಟ್ದಲ್ಲಿ ಹೇಳಿದ್ದೀನಿ, ಏನೂ ಅಲ್ದ ಆಗಿಬಿಡ್ತಾವ. ಸಿಂಧು ಆಗಿರ್ತಕ್ಕಂಥವು ಸಿಂಧು ಮಾಡ್ಕೋತಾ ಇದ್ದೀವಿ. ಆಗ್ಲಿ ಈಗಾಗಲೇ ಸಿಂಧು ಆಗಿರ್ತಕ್ಕಂಥದ್ದನ್ನು ನೀವು ಯಾಕೆ ಸಿಂಧು ಮಾಡ್ಕೋಬಾರ್ದು? ಅದಕ್ಕಾಗಿ ಇಂಥ ಒಂದು ಸಂದರ್ಭದಲ್ಲಿ ಉಪಯೋಗಿಸ್ತಕ್ಕಂಥ ವಸ್ತುಗಳ ಬಗ್ಗೆಯೂ ಪ್ರಜ್ಞೆ ಇರಲಿ. ಬಾಸಿಂಗದಲ್ಲಿ ಅನೇಕ ಕಾಕುಪೋಕು ದೇವತೆಗಳ ಸ್ಟಿಕ್ಕರನ್ನು ಅಂಟಿಸಿರ್ತಾರೆ. ಅದರಲ್ಲಿ ಸಹಿತ ಏನಿರ್ಬೇಕಂದ್ರೆ basavanna ಮತ್ತು ನೀಲಾಂಬಿಕೆ ಚಿತ್ರ ಇರಲಿ.
ಬಸವಣ್ಣ ನೀಲಮ್ಮ ಶರಣರು ಶರಣರು
ಸುಮಾರು ಈಗೊಂದು 75-80 ವರ್ಷಗಳ ಹಿಂದೆ ಅಮ್ಮ ಪಾಟೀಲ್ರವರು ಎಲೆ ಬಾಸಿಂಗ ಅನ್ನೋದನ್ನು ಪರಿಚಯಪಡಿಸಿದರು. ಅವಾಗೆಲ್ಲ ಇಂಥವೆಲ್ಲ ತಂತ್ರಾಂಶ ಇರಲಿಲ್ಲ. ಎಲೆ ಬಾಸಿಂಗ, ಎಲೆಗಳನ್ನ ಕಟ್ಟಿಕೊಳ್ಳೋದ್ರ ಮೂಲಕ, ಬಾಸಿಂಗನ ಕಟ್ಕೊಳ್ಳೋದ್ರ ಮೂಲಕ ಮದುವೆ ಮಾಡ್ತಕ್ಕಂಥದ್ದೊಂದು ಒಂದು ಪದ್ಧತಿಯನ್ನು ತಂದರು. ನೆಕ್ಸ್ಟ್, ಈಗ ಇನ್ನು ಆಧುನಿಕತೆಯಲ್ಲಿ ಡಾಲ್ಬಿ ಏನು ಹಚ್ಚಿ ಕುಣಿತಾರಲ್ಲ, ದಯವಿಟ್ಟು ಆ ಡಾಲ್ಬಿ ಹಚ್ಚಿ ಕಂಠಮಠ ಕುಡ್ದ ದಂಗ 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 ಕುಣಿದು ಉತ್ಸವ ಮಾಡ್ಕೊಳ್ಳೋದ್ರ ಮೂಲಕ ಮದುವೆ ಮಾಡ್ಕೋಬಾರ್ದಂತ ನೂತನ ಭಾವಿ ದಂಪತಿಗಳಿಗೆ ಕರ ಮುಗಿದು ಬೇಡಿಕೊಳ್ಳುವೆ.
ಮೆಹಂದಿ ಶಾಸ್ತ್ರ ಇದೆ, ತುಂಬಾ ಖರ್ಚು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಹೇಳ್ರಿ.
ನೆಕ್ಸ್ಟ್ DJ.
Mehndi ಗೊತ್ತಾ ನಿಮ್ಮ ಕಡೆ?
ಆಮೇಲೆ ಅಕ್ಕಿ ಕಾಳ ತೂರ್ತಕ್ಕಂಥದ್ರಲ್ಲಿ ಅಕ್ಕಿ ಕಾಳನ್ನು ತೂರಬಾರ್ದು ಅಂತಕ್ಕಂಥದ್ದು. ಒಬ್ರು ಯಾರೋ ವಿತಂಡವಾದಿ ನನಗೊಂದು ಪ್ರಶ್ನೆ ಹಾಕಿದ್ರು, ಏನಂತಂದ್ರೆ ಆ ಸಣ್ಣ ಗುಬ್ಬಿ ಪಕ್ಷಿ ಹಕ್ಕಿ ಪಕ್ಷಿಗಳು ತಿಂದು ಹೋಗ್ತಾವ, ಅಕ್ಕಿ ಕಾಳು ಹಾಕಿದ್ರೆ ಏನಾಯ್ತು ಅಂತಂದ್ರು. ಈ ಮದುವೆ ಮಂಟಪದಾಗ ಬಂದು ತಿಂತಾವ, ಕೈಯಿಂದ ತೂರಿದ್ರೇ ನಿಮ್ಮ ಕೈಯಾಗಿನ ತಿನ್ನುವಲು, ಮಂಟಪದಾಗ ಬಂದು ತಿನ್ನುವಷ್ಟು ಶಕ್ತಿ ಅವಕ್ಕೈತೆ?
ಈ ಪಕ್ಷಿ ಅಲ್ಲ.
ಬರೋದಿಲ್ಲ ಪಾಪ, ಬರೋದಿಲ್ಲ ಅವು,
ಆಮೇಲೆ ಸ್ವಾಮಿ, ಅಕ್ಕಿ ಕಾಳನ್ನ ವಧುವರರಿಗಿಡಲ್ಲ, ಅವ್ರಿಗೆ ಇಟ್ಟಿರ್ತಾರೆ.
ಇಡಬಾರ್ದು. ಮತ್ತೆ ಗಂಧರ್ವರ ವಿವಾಹದಲ್ಲಿಯೂ ಸಹಿತ ಪುಷ್ಪಗಳನ್ನೇ ಬಳಸಿದ್ದಾರೆ ಹೊರತು ಅಕ್ಕಿ ಕಾಳು ಬಳಸಿಲ್ಲ. ದೇವಗಂಧರ್ವರ ಮದುವೆ ಸಂದರ್ಭದಲ್ಲಿಯೂ ಸಹಿತ ಪುಷ್ಪಗಳನ್ನೇ ಬಳಸಿದ್ದಾರೆ. ದೇವಾನು ದೇವತೆಗಳ ಮದುವೆಯಲ್ಲಿ ಪುಷ್ಪಗಳನ್ನೇ ಬಳಸಿದ್ದಾರೆ, ಅಕ್ಕಿ ಕಾಳು ಬಳಸಿಲ್ಲ. ಎಲ್ಲಿ ಬಳಸಿದ್ದಾರೆ ಅಕ್ಕಿ ಕಾಳು? ಅಕ್ಷತೆ ಬಳಸಿಲ್ಲ. ಹಾಗಾಗಿ ಇನ್ನೊಂದು ಅದನ್ನು ಅಕ್ಕಿ ಕಾಳು ಬಳಸಬಾರ್ದಂತ. ಇನ್ನೊಂದು ಅರುಂಧತಿ ದರ್ಶನ ಅಂತ
ಫೈನ್, ಅದು ಒಳ್ಳೇದು.
ಮಾಡ್ತಾರೆ ಅಲ್ವಾ?
ಹೌದು,
ಅರುಂಧತಿ ದರ್ಶನ ಕೇಳ್ರಿ, ಈ ಕಡೆ ಕೇಳ್ರಿ, ಅವ ನೀವು ಕೇಳ್ರಿ, ಭಾಳ ಚೆನ್ನಾಗಿ ಕೇಳ್ರಿ. ಈಗಾಗಲೇ ಒಂದ್ಸಲ ನಾನು ಹೇಳಿದ್ದೀನಿ, ಹೇಳಿದವ್ರಿಗೆ ರಿಪೀಟ್ ಆಗಲಿ, ಈ ಹೊಸದಾಗಿದ್ದವ್ರು ಭಾಳ ಚೆನ್ನಾಗಿ ಕೇಳ್ರಿ ಇದನ್ನು. ಅರುಂಧತಿ ದರ್ಶನ ಇದನ್ನು ಮಾಡ್ಕೊಳ್ಳೋದ್ರ ಉದ್ದೇಶ ಏನು ಅಂತಂದರೆ,
ಸುಳ್ಳು ಹೇಳಿದ್ರು ನಂಬ್ಕೋಬೇಕು.
ಅರುಂಧತಿ ಅಂತಕ್ಕಂಥದ್ದು ಸಪ್ತರ್ಷಿ ಋಷಿಗಳಲ್ಲಿ ವಶಿಷ್ಠ ಋಷಿಯನ್ನ ಹೆಂಡತಿಗೆ. ಆಕೆ ತಾಯಿ ಬಗ್ಗೆ ನಮಗೂ ಕೂಡ ತುಂಬ ಗೌರವ ಇದೆ, ಆಕೆ ತಾಯಿ ಬಗ್ಗೆ ನಮಗೆ ಪೂಜ್ಯ ಭಾವನೆ ಇದೆ. ಆದಾಗ್ಯೂ ಸಹಿತ ಏನಂತ ಹೇಳ್ತೇನೆ ಅಂದ್ರೆ, ಅವರು ಸಪ್ತ ಋಷಿಗಳ ಹೆಂಡತಿಯ ಜೊತೆ ನದಿಗೆ ನೀರು ತರಕ್ಕೆ ಹೋಗಿರ್ತಾರೆ ಅವರು. ಅಲ್ಲಿ ಅಗ್ನಿ ರೂಪದ ಪಕ್ಷಿ ರೂಪದಲ್ಲಿ ಶಿವರೇತಸ್ಸನ್ನು ಬಿಡ್ತಕ್ಕಂತಹ ಆ ಪಕ್ಷಿ ಹೊತ್ತಿ ಉರಿತಾ ಇರ್ತೈತಿ ಅಗ್ನಿ. ಆಗ ಕಾಶ್ಕೊಳಕ್ ಭಾಳ ಹಿತ ಆಗಿರ್ತೈತಿ, ಆಹಾ ಅಂತ ಕಾಶ್ಕೋಬೇಕು ನಾವು. ಆ ರೀತಿಯಾಗಿರ್ತಕ್ಕಂಥ ಸುಖೋತ್ತವಾಗಿರ್ತಕ್ಕಂಥ ಸುಖೋಷ್ಣ ಸ್ಥಿತಿಯಲ್ಲಿದ್ದಿರ್ತಕ್ಕಂಥ ಅಗ್ನಿ ಹೊತ್ತಿ ಇರ್ತಕ್ಕಂಥದ್ದನ್ನ ಈ ಸಪ್ತ ಋಷಿಗಳ ಹೆಂಡಂದಿರು ಅದನ್ನು ಕಾಶ್ಕೋತ್ ನಿಂತಿರ್ತಾರೆ ಹಿಂಗ ಆಹಾ ಅಂತ. ಅವಾಗ ಅಂತ ಸುಖದ ಸಂದರ್ಭದಲ್ಲಿಯೂ ಸಹಿತ ಅರುಂಧತಿ ಅಂತಕ್ಕೆ ತನ್ನ ಗಂಡನ ನೆನಪಾಗಿ ಲಘು ಬಗೆಯಿಂದ ನೀರು ತಗೊಂಡ್ಬರ್ತಾಳೆ. ಎಲ್ಲಿಂದ? ನದಿಯಿಂದ. ಹಾಗಾಗಿ ಅಂತ ವಿಲಾಸಿಯ ಸಂದರ್ಭದಲ್ಲಿ ಶೃಂಗಾರಮಯವಾಗಿರ್ತಕ್ಕಂಥ ರಸ ನಿಮಿಷಗಳ ಸಂದರ್ಭದಲ್ಲಿ ಸಹಿತ ಪತಿರಾಯನನ್ನ ಮರೀಲಿಲ್ಲಲ್ಲ, ಹಾಗಾಗಿ ಅಂತ ಒಂದು ಪತಿಭಕ್ತಿ ನನ್ನಲ್ಲಿ ಬರಲಿ ಅಂತ ನಿಮಗೆ ದರ್ಶನ ಮಾಡಿಸ್ತಾರೆ ಅವರು. ಹಾಗಾದ್ರೆ ಬಂದುದ ನರಿದು ಬಳಸುವಳು, ಬಂದುದ ನರಿದು ಪರಿಣಾಮಿಸುವಳು, ಬಂಧು ಬಳಗವ ಮರೆಸುವಳು, ದುಗ್ಗಳೆಯ ಕಂಡು ಬದುಕಿದೆನು ಕಾಣ ರಾಮನಾಥ ರಾಮನಾಥ. ಹೀಗೆ ಕೇವಲ ಸತಿ ಪತಿ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿಯ ಪರಾಕಾಷ್ಠೆಯನ್ನು ದೊಡ್ಡದಾಗಿ ಮಾಡಿದೆ ರೀ. ಜೇಡರ ದಾಸಯ್ಯನಂತವರು ಉಲ್ಟಾ ಹೆಂಡತಿ ಮೇಲೆ ಪತ್ನಿ ಪ್ರೇಮವನ್ನು ಇಟ್ಟಿರ್ತಕ್ಕಂಥ ನಿಜವಾದ love ಬರ್ಡ್ಸ್ ಯಾರಂತಂದ್ರೆ ಜೇಡರ ದಾಸಯ್ಯ ಮತ್ತು ದುಗ್ಗಳೆ.
ದಾಸಿಮಯ್ಯ
ಈ love ಬರ್ಡ್ಸ್ ಬಗ್ಗೆ ಮಾತಾಡ್ರಪ್ಪ ನೀವು. ಸಮಸಂಸ್ಕೃತಿಯ ಶರಣರ ಬಗ್ಗೆ ಮಾತಾಡ್ರಿ, ಅಸಮ ಸಂಸ್ಕೃತಿ ಬಗ್ಗೆ ಮಾತಾಡಬಾರ್ದು, ಸಮ ಸಂಸ್ಕೃತಿಯ ಬಗ್ಗೆ ಮಾತಾಡಬೇಕು. ಐದಕ್ಕೆ ಮಾರಯ್ಯ ಲಕ್ಕಮ್ಮ ದಂಪತಿಗಳು ಅಲ್ವಾ? ಎಷ್ಟು ಜನ ಬೇಕು? basavanna ಮತ್ತೆ ನೀಲಾಂಬಿಕೆ ತಾಯಿ, ಆಚಾರ ಪತ್ನಿ ವಿಚಾರ ಪತ್ನಿಯರು. ಕಾಯಕ ನಂದಿತ್ತು ಎನ್ನಾಳ್ದವನೇ ಹೋಗು, ಇಲ್ಲೇನ್ ಮಾಡ್ತೀನಿ ನೀನು, ಇನ್ನೂ ಆರಾಗ ಕೂತಿಲ್ಲ, ಇನ್ನೂ 9 ನಡೆಯೋದಿದೆ ಇಬ್ರು, ಹೋಗು ಕೆಲಸಕ್ಕೆ ಹೋಗೋ ಮಾರಾಯ, ಯಾಕೆ ಕೂತಿದೆ ಅಂತಂದ ಗಂಡನ ಅನುಭವದ ದಿವ್ಯ ಸಾಕ್ಷಿ ಪ್ರಜ್ಞೆನ, ಭಕ್ತಿಯ ಪ್ರಜ್ಞೆನ ಬಡಿದು ಮತ್ತಷ್ಟು ಜಾಗೃತಗೊಳಿಸಿರ್ತಕ್ಕಂಥ ಸಮಸಂಸ್ಕೃತಿಯ ತಾಯಂದಿರು ನಮ್ಮಲ್ಲಿರುವಂಥ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೊಳ್ರಿ ಅಂತ ನಾನು ಹೇಳೋದು ನಿಮಗೆ.
ಹಗಲೊತ್ತು ಕಾಣ್ಲಾರ್ದವ್ರನ್ನ
ಹಗಲು ಕಂಡ ಬಾವಿಯಲ್ಲಿ ರಾತ್ರಿ ಹೋಗಿ ಬೀಳ್ತಿರಲ್ಲ ಅಂತ ಅರ್ಥ ಆಯ್ತಾ? ಎಷ್ಟೊಂದು ಇದನ್ನ ಎನ್ನುವಂಥ ಸಂದರ್ಭದಲ್ಲಿ ನಮ್ಮ ಸಂಬಂಧಿಕರೆಲ್ಲ ಅದಾರ್ರಿ ಅಂತದೆಲ್ಲ ಹೆಂಗೆ ಮಾಡೋದ್ರಿ, ಮುಜುಗರ ಪಟ್ಕೊಂಡು ಏನೋ ಕೆಲ್ಸಕ್ಕೆ ಮಾಡ್ರ, ನಾಳೆ ನಿಮ್ಮ ಬದುಕಿಗೆ ಭಾಗ್ಯಕ್ಕೆ ಅವ್ರು ಬರಂಗಿಲ್ಲ, ಅವ್ರು ಬರ್ತಾರ ಹೋಗ್ತಾರ.
ಅವರೇ
ಒಳ್ಳೆಯವ್ರು ಎಷ್ಟೇ ಇರಲಿ, ಎಷ್ಟೊಂದು ಗುಣವುಳ್ಳ ನರನಾದೊಡಮ್ ಕಡೆಗೆ ಇಷ್ಟಲಿಂಗವನ್ ಹೊಂದಿದಾತವಂಗೆ ಸರಿಯಲ್ಲ. ನನ್ನ ಮಣ್ಣು ಕೊಡಾಕ ನೀವು ಅಷ್ಟ ಬಂದ್ರೆ ಸಾಕು, ಬಸವ ಭಕ್ತರಷ್ಟ ಬಂದ್ರೆ ಸಾಕು, ನಾಳೆ ನಮ್ಮ ಮಣ್ಣು ಕೊಡಾಕ ಯಾರೂ ಇರಂಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಕ್ಕಂಥ ಪ್ರಶ್ನೆ ಸಹಿತಿಲ್ಲ.
ಒತ್ಕೊಂಡೋಗ್ತಾರೆ ಸಾಕು.
ಕಾಯ ಕರ್ರನೆ ಕಂದಿದಡೇನು, ಕಾಯ ಮಿರ್ರನೆ ಮಿಂತಿದಡೇನು, ಚೆನ್ನಮಲ್ಲಿಕಾರ್ಜುನ ನೊಲಿದ ಕಾಯ ಹೇಗಿದ್ದರೇನು ಎಂತಿದ್ದರೇನು ಅಂತ ನೀವು ಸತ್ತ ಮೇಲೂ ವಿಚಾರ ಮಾಡಬಾರ್ದು, ಇದ್ದಾಗೂ ವಿಚಾರ ಮಾಡಬಾರ್ದು. ಸರ್ವತಂತ್ರ ಸ್ವತಂತ್ರ ಧೀರ ಶರಣರು ನಮ್ಮವರು. ಹಾಗಾಗಿ ಇಂಥ ಒಂದು ಸ್ವತಂತ್ರ ಸ್ವಾವಲಂಬಿ ಧರ್ಮದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥವ್ರು ನಾವು. ಯಾಕಪ್ಪ ನೀವು ಕುರಿ ಥರ ಮಾಡ್ತೀರಿ, ನೀವು ಸಿಂಹ ಇದ್ದೀರಿ ಅಂತ ಗರ್ಜನೆ ಬಡಿದು ಎಬ್ಬಿಸ್ತಕ್ಕಂಥ ಕಾರ್ಯಕ್ರಮನೇ ಈ ನಿಜಾಚರಣೆ ಕಾರ್ಯಕ್ರಮ. ಅದಕ್ಕೆ ಒಂದು ಸ್ವರಚಿತ ಕವನ ಇದೆ, ವಾಚನ ಮಾಡ್ತೀನಿ ಕೇಳ್ರಿ. ಇಲ್ಲಿ ತನ ಹೇಳಿರ್ತಕ್ಕಂಥದ್ದನ್ನು ಒಂದು ಕವನದಾಗ ಬಂದೈತಿಲ್ ನೋಡ್ರಿ. ನಮ್ಮ ಸ್ವಲ್ಪ ನಾರ್ತ್ ಕರ್ನಾಟಕ ಭಾಷೆ ಆಕೈತಿ, ಸ್ವಲ್ಪ ನೋಡ್ರಿ ನೀವು. ಕವನದ ಹೆಸರು ಹೊರಗೆ ಬರ್ರಿ ಯಪ್ಪ ಹೊರಗೆ ಬರ್ರಿ.
ಹೊರಗೆ ಬರ್ರಿ ಯಪ್ಪ, ಹೊರಗೆ ಬರ್ರಿ. ಸಾಲ ಸೋಲ ಮಾಡಿ ಮದ್ವೆ ಮಾಡ್ಕೋಬೇಡ್ರೋ ತಮ್ಮ, ಹೊರಗೆ ಬರ್ರಿ, ಹೊರಗೆ ಬರ್ರಿ ಯವ್ವ, ಹೊರಗೆ ಬರ್ರಿ ತಂಗಿ, ಹೊರಗೆ ಬಾರವ್ವ. ಅರ್ಶಿನ ಆಡಿ ಕುಂಕುಮ ಇಟ್ಕೊಂಡು ಮೋಜ್ ಮಾಡೋದು ಬಿಟ್ಟು ಹೊರಗೆ ಬರ್ರಿ ಯವ್ವ, ಹೊರಗೆ ಬರ್ರಿ. ಬಂಗಾರ ಹಾಕೊಂಡು ಬಂಗಾರ ಪಡೋದ್ಕಿಂತ ಸಂಗೈ ಕೊಟ್ಟ ಭಸ್ಮ ಶ್ರೇಷ್ಠ ಐತಿ, ಹಚ್ಕೊಳ್ರಿ ಅವ್ವ, ಹಚ್ಕೊಳ್ರಿ. ಅನ್ನದಾಗ ಕುಂಕುಮ ಕಲಿಸಿ ನಿವಾಳಿ ತೆಗಿತೀರಿ ಅಂದ್ರೆ ನಿಮ್ಮ ಮನ್ಯಾಗಿನ ಅವ್ರೇನು ಯುದ್ಧಕ್ಕೆ ಹೋಗ್ಯಾರೇನ್ರಿ ಯವ್ವ, ಹೊರಗೆ ಬರ್ರಿ ಯವ್ವ, ಹೊರಗೆ ಬರ್ರಿ. ಮದುವೆಯಾಗ ಒಳ್ಳ ಒಣಕಿ ಬಿಸುಕಲ್ಲ ಜಲ್ಲಿ ಜರಡಿ ಪೂಜಾ ಮಾಡ್ತೀರಿ ಅಂದ್ರೆ ಮನ್ಯಾಗಿನ ತಾಟ ಚಮಚೆ ವಾಟೆಗಳು ಏನು ಕರ್ಮ ಮಾಡ್ಯಾವ್ರಿ ಯವ್ವ, ಹೊರಗೆ ಬರ್ರಿ ನೀವು, ಹೊರಗೆ ಬರ್ರಿ. ಮದುವೆಯಾಗ ಹಾಲ್ಗಂಬ ಮುಳ್ಳು ಕಂಟಿ ನೆಡ್ತೀರಲ್ಲ, ಮರಣ ದೇವ್ರಲ್ಲಂದ ಶರಣರ ಮುಂದೆ ಲಗುನ ಓಡಿ ಬಂದ ಟೊಂಗಿ ಊರ್ತೀರಂದ್ರ ಹೆಂಗ್ರಿ ಅವ್ವ, ಹೊರಗೆ ಬರ್ರಿ ಅಪ್ಪ, ಹೊರಗೆ ಬರ್ರಿ. ಕೆಂಡದ ಮಡಿಕೆ ಗುಗ್ಗಳ ಹೊತ್ತು ಎಣ್ಣೆ ಹತ್ತಿ ಹಾಳು ಮಾಡಿ ಊರ ಕೆರೆಲ್ಲ ಹೋಗಿ ಎಬ್ಸೋದು ಬಿಟ್ಟು, ಊರೆಲ್ಲ ಹೋಗಿ ಎಬ್ಸೋದು ಬಿಟ್ಟು ತಮ್ಮ ಹೊರಗೆ ಬರ್ರಿ, ಹೊರಗೆ ಬರ್ರಿ. ಯಾವಾಗ ಹೊರಗೆ ಬರೋರು? ದೇವಿ ಪಾರಾಯಣ, ಗಣಪತಿ ಪೂಜೆ, ಕನಕದ ಪದಾರ್ಥ ತುಂಬಿದ ಕೊಡ ಪೂಜಾ ಬಿಟ್ಟ ತಂದೆ ತಾಯಿ ಮಕ್ಕಳ ಇಲ್ಲ ಯಾರಿಗೂ ಹುಟ್ಟಲಾರ್ದ ಎಲ್ಲ ಹುಟ್ಟಿಗೆ ಕಾರಣರಾದ ದೇವರಿಗೆ ಶರಣನ್ರಪ್ಪ, ದೇವರಿಗೆ ಶರಣ್ರಿ. ಇನ್ನಾದ್ರೂ ಹೊರಗೆ ಬರ್ರಿಯಪ್ಪ, ಹೊರಗೆ ಬರ್ರಿ. ನಾಹಂ ನೀಹಂ ಸೋಹಂ ಕೋಹಂ ಸ್ವಾಹಾ ಗಿಹ ಹಾಹಾ ಹಿಹಿ ಸಂಸ್ಕೃತದಾಗಿನ ಮಂತ್ರ ಬಿಟ್ಟ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ಅನ್ನೋ ವಚನ ಹೇಳ್ರು ಯಪ್ಪ, ವಚನ ಹೇಳ್ರಿ, ಹೊರಗೆ ಬರ್ರಿ. ಬಿದಿರಿನ ಬಾಸಿಂಗ ಸಿಬಿಕಿನ ಕಡ್ಡಿ ಒಲ್ಲಿ ಶೃಂಗಾರ ಬಿಟ್ಟು ವಿಭೂತಿ ರುದ್ರಾಕ್ಷಿ ಪಾದೋದಕ ಪ್ರಸಾದ ಉಂಡ ಸಂಪನ್ನಾಗಿರೋ ಯವ್ವ ಅಪ್ಪ, ಸಂಪನ್ನಾಗಿರೋ, ಹೊರಗೆ ಬರ್ರಿ. ಎಂದು ಹೊರಗೆ ಬರೋರು ನೀವು, ಹೊರಗೆ ಬರ್ರಿ. Cream powder, dress, ಚಪ್ಲಿ, makeup, pack up, shopping, mapping, chatting, pre wedding shooting time ಕೊಡೋದು ಬಿಟ್ಟ ಇಷ್ಟಲಿಂಗ ಪೂಜಾ ಮಾಡಕ್ಕೆ ಒಂದಿಷ್ಟು ಟೈಮ್ ಕೊಡ್ರಿವ ಯಪ್ಪ, ಟೈಮ್ ಕೊಡ್ರು, ಹೊರಗೆ ಬರ್ರಿ ಯಪ್ಪ, ಹೊರಗೆ ಬರ್ರಿ. ಪಟಾಕಿ ಹೊಡೆದು ಡಾಲ್ಬಿ ಹಚ್ಚಿ ಮತ್ತೆ ಬರೋ ಹಂಗ ಕಂಠ ಮಠ ಕುಡ್ದ ಮದುವೆಯಾಗ ದಂಗ ದಿಂಗಿ ನಂಗ ನಾಚ್ ಕುಣಿಬ್ಯಾಡ್ರು ತಮ್ಮ, ಹೊರಗೆ ಬರ್ರಿ. ಮಂಡೋದರಿ, ಸಾವಿತ್ರಿ, ಅರುಂಧತಿ ಅಷ್ಟ ಅಲ್ರೋ ಯವ್ವ, ಲಕ್ಕಮ್ಮ ನಿಲ್ಲಮ್ಮ, ಅಕ್ಕಮ್ಮ ರಾಯಮ್ಮ, ನಾಗಮ್ಮ ಮಲ್ಲಮ್ಮ, ನಮ್ಮ ಮೂಲ ಅವ್ವಗಳನ್ನ ಬಗ್ಗೆ ತಿಳ್ಕೊಡ್ರೋ ಯವ್ವಗೊಡ್ರಿ, ಹೊರಗೆ ಬರ್ರಿ. ಎಂದು ಹೊರಗೆ ಬರೋರು ನೀವು? ಊಟ ಮಾಡೋ ಅಕ್ಕಿ ಕಾಳು ಉಗ್ಗಿ ಕಾಲಾಗ ತೊಳೆದ ಪ್ರಸಾದ ಕೇಡ್ ಮಾಡಬೇಡ್ರೋ ಯಪ್ಪ.
ಹೊರಗೆ ಬರ್ರಿ, ಹೊರಗೆ ಬರ್ರಿ ಎಂದು ಹೊರಗೆ ಬರೋರು. ಇಷ್ಟು ಸಾಕು ಅಂತ ಅನಿಸ್ತದೆ. ನೀರಿಳಿಯದ ಕಂಟಲು ಕಡುಬಂ ತುರುಕಿದಂತೆ ಆಗಬಾರ್ದು. ಇನ್ನೂ ತಾತ್ವಿಕವಾಗಿರ್ತಕ್ಕಂಥ ಅನೇಕ ವಿಚಾರಧಾರೆಗಳು. ನನಗೊಂದು ಆಫರ್ ಬಂದಿತ್ತು ರೀ, ಏನಂದ್ರೆ ಚಲೋ ಮಾತಾಡ್ತಿ ತಮ್ಮ ಒಂದು ಮಠಕ್ಕೆ ಮಾಡ್ತಾನಂತಂದ್ರೆ ನನಗೆ. ಆವಾಗ ಬ್ಯಾಡ್ರಜ್ಜರ ನಾನು ಕೃತಕ ಸನ್ಯಾಸಿ ಆಗಕ್ಕೆ ಆಗು ಇಷ್ಟಪಡೋದಿಲ್ರಿ ಅಂತ ಹೇಳಿ ಅವ್ರಿಗೆ. ಅಂದ್ರೆ ವಿವಾಹಕ್ಕೆ ಆಡಂಬರ ಇರಬಾರ್ದು ಅನ್ನೋದು ವಚನಗಳ ಸಾಕ್ಷಿ ಇದ್ದಾವೆ. ಸತಿಪತಿಗಳ ನಡುವೆ ಉಭಯ ಸಂದೇಹ ಇರಬಾರ್ದು, ಅದು ಅಂಥದ್ದೊಂದು ವಿಚಾರಧಾರೆಗಳಿವೆ. ಲಿಂಗ ಭಕ್ತನ ನಿಜವಾದ ಬಂಧುಗಳು ರಕ್ತ ಸಂಬಂಧಿಕರಿಗೆ ನೀವು ಆಹ್ವಾನ ಕೊಟ್ಟ ಅವ್ರನ್ನ ಸಾಕಿ ಸಲಹೋದು ಬಿಟ್ಟ ಇಲ್ಲೇನು ಬಸವ ಬಂಧುಗಳು ಸೇರ್ಯಾರಲ್ಲ ಅವ್ರು ಬರ್ದಿದ್ರು ಬಿಡ್ರಿ ಅವ್ರನ್ನ, ಇಂಥವ್ರನ್ನ ಕರ್ಕೊಂಡು ಮದುವೆ ಮಾಡ್ರಿ, ಇಂಥ ಪವರ್ ನೀವು ಬೆಳೆಸ್ಕೊಳ್ರಿ, ಇಂಥ ಪವರ್ ನಿಮಗೆ ಬರಲಿ. ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ. ತಾಯಂದ್ರೆ ಮುಂದಿನ ಸಲ ನಿಜಾಚರಣೆ ಕಮ್ಮಟ ಟ್ರೈನಿಂಗ್ ನೀವು ಕೊಡ್ಬೇಕು, ಅದಕ್ಕೆ ಕಮಾಂಡರ್ ಭಾರತಿ ತಾಯಿಯವರಾಗ್ಬೇಕು. ನೆಕ್ಸ್ಟ್, ಸಮರತಿ ಸಮಸುಖಕ್ಕೆ ಕಳೆಯ ಪಯಣ ಇರ್ಬೇಕು. ಹೆಣ್ಣು ಲಘು ಅಲ್ಲ ಗುರು ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇಟ್ಕೊಂಡ ನೀವು ಸಹಿತ ನಾಮಕರಣ ಗರ್ಭದೀಕ್ಷಾ ಸಂಸ್ಕಾರ ನೀವು ಬರ್ರಿ. ನೀವು ಬಂದ್ರೆ ಎಂಥ ಹುಲಿ ಆದ್ರೂ ಸಹಿತ ದೂರ ಓಡಿ ಹೊಕ್ಕಾವ, ಭಾಳ ಓಡಿ ಹೊಕ್ಕಾವ. ಅದಕ್ಕೆ ಬೆಳವಡಿ ಮಲ್ಲಮ್ಮ ನಾರಿ ಸೇನಾ ಫಸ್ಟ್ ಪ್ರಾರಂಭ ಮಾಡಿದವರು. ಅದಕ್ಕೆ ನೀವೊಂದು ಸೇನೆ ಪ್ರಾರಂಭ ಮಾಡ್ರಿ ದಯವಿಟ್ಟು. ಮದುವೆ ಮಾಡ್ತೀರಿ? ಮದುವೆ ಮಾಡ್ತೀರಿ? ನೀವು ಮಾಡ್ತೀರಿಲ್ರವಾ? ಇನ್ನೊಬ್ರದ ಹಾಂ ಹಾಂ ಮಾಡಾಗಿದೆ, ತುಂಬ ಸಂತೋಷ. ಇದರಿಂದ ನಮ್ಮ ಪರಂಪರೆಯಲ್ಲಿ ವೈರಾಗ್ಯ ಅನ್ನೋದಿಲ್ಲ. ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಇದೆ.